ನಮಸ್ತೆ ಸ್ನೇಹಿತರೆ, Story Hunter ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಇಲ್ಲಿ ನಾನು ನಿಮಗೆ ಅತ್ಯಂತ ಕುತೂಹಲಕಾರಿ ಮತ್ತು ಆಸಕ್ತಿದಾಯಕ ವಿಷಯಗಳನ್ನು ತಂದುಕೊಡುತ್ತೇನೆ. ಇದಕ್ಕಾಗಿ ಚಾನೆಲ್ಗೆ Subscribe ಮಾಡಿ ಮತ್ತು ಬೆಲ್ ಐಕಾನ್ ಅನ್ನು ಒತ್ತಿ. ಭೂಮಿಯ ಒಳಗೆ ಸಾವಿರಾರು ವರ್ಷಗಳಿಂದ ಮೌನವಾಗಿ ಕುಳಿತಿರುವ ಅಗ್ನಿಯ ಗುಹೆಗಳು ಇರುತ್ತವೆ. ಅವು ಮೌನವಾಗಿಯೇ ಇರಬಹುದು, ಆದರೆ ಒಂದಲ್ಲ ಒಂದು ದಿನ ಅದು ದಿಢೀರನೆ ಎಚ್ಚರಗೊಳ್ಳುತ್ತದೆ, ತನ್ನ ಆರ್ಭಟವನ್ನು ತೋರಿಸುತ್ತದೆ. ಇಂತಹದೇ ಘಟನೆ ಇಥಿಯೋಪಿಯಾದ ಹೈಲಿ ಗುಬ್ಬಿ ಜ್ವಾಲಾಮುಖಿಯಿಂದ ಆಗಿದೆ. ಈ ಜ್ವಾಲಾಮುಖಿಯು ತನ್ನ ಸುಮಾರು 12,000 ವರ್ಷಗಳ ಮೌನವನ್ನು ಒಡೆದು ವಿಶ್ವದ ಗಮನ ತನ್ನತ್ತ ಸೆಳೆದುಕೊಂಡಿದೆ. ಸ್ನೇಹಿತರೆ, ಇದು ಕೇವಲ ಇಥಿಯೋಪಿಯಾದ ಮಟ್ಟಿಗೆ ನಡೆದ ವಿಷಯವಾಗಿರಲಿಲ್ಲ. ಈ ಸ್ಫೋಟದ ಪರಿಣಾಮ ದೂರದ ಭಾರತ, ಏಷ್ಯಾ, ಅರಬಿಯನ್ ಭಾಗಗಳು, ಆಫ್ರಿಕಾದ ಉಪಸಾಗರಗಳು ಹೀಗೆ ಅನೇಕರಿಗೆ ತಟ್ಟಿತ್ತು. ಈ ಕಥೆಯನ್ನು ನಾವು ಸಂಪೂರ್ಣವಾಗಿ ತುಂಬಾ ಸರಳವಾಗಿ ಯಾವುದು, ಹೇಗೆ, ಏನಾಗಿತ್ತು, ಏಕೆ ಸ್ಫೋಟವಾಯಿತು, ಎಷ್ಟು ದೊಡ್ಡ ಪರಿಣಾಮ ಬೀರಿತ್ತು ಮತ್ತು ಇತರ ದೇಶಗಳಿಗೆ ಹೇಗೆ ಕಣ್ಣು ಮುಚ್ಚಿ ಬಿಡುವಷ್ಟರಲ್ಲಿ ಹರಿಯಿತು ಎಂಬ ಪೂರ್ಣ ಮಾಹಿತಿಯನ್ನು ನಾವು ಈ ವಿಡಿಯೋದಲ್ಲಿ ತಿಳಿಯುತ್ತಾ ಹೋಗೋಣ. ಸ್ನೇಹಿತರೆ, ಇಥಿಯೋಪಿಯಾ ಎಂಬ ಆಫ್ರಿಕಾ ದೇಶದ Afar ಪ್ರದೇಶದಲ್ಲಿ ಈಸ್ಟ್ ಆಫ್ರಿಕಾ ರೈಟ್ ಸಿಸ್ಟಮ್ ಎಂದು ಕರೆಯಲ್ಪಡುವ ಭೂಗರ್ಭದ ಪ್ಲೇಟ್ ಲೈನ್ ಇದೆ. ಇದೇ ಸ್ಥಳದಲ್ಲಿ ಹಲವಾರು ಸಕ್ರಿಯ ಜ್ವಾಲಾಮುಖಿಗಳು ಕಂಡುಬರುತ್ತವೆ. ಹೈಲಿ ಗುಬ್ಬಿ ಈ ಜ್ವಾಲಾಮುಖಿಯು ಸುಮಾರು 12,000 ವರ್ಷಗಳಿಂದ ಇದು ಮೌನವಾಗಿತ್ತು. ಸಕ್ರಿಯ ಮ್ಯಾಗ್ಮಾ ಕೋಣೆಯನ್ನು ಹೊಂದಿದ್ದರೂ ಮೇಲ್ಮೈಗೆ ಬಂದಿರಲಿಲ್ಲ. Afar ಪ್ರದೇಶದ ಟೆಕ್ನಿಕಲ್ ಮೂವ್ಮೆಂಟ್ ಕಾರಣಕ್ಕೆ ಮ್ಯಾಗ್ಮಾ ಚಲನೆಯು ಪ್ರಾರಂಭವಾಗಿದೆ. ಈ ಜ್ವಾಲಾಮುಖಿಯ ಎತ್ತರ ಹೆಚ್ಚು ಇರಲಿಲ್ಲ, ಆದರೆ ಒಳಗಿನ ತಾಪಮಾನ ಅತ್ಯಂತ ಜಾಸ್ತಿ ಇತ್ತು. ಈ ಜ್ವಾಲಾಮುಖಿ ಮತ್ತೆ ಸ್ಫೋಟಿಸುವುದು ಸಾಧ್ಯವಿಲ್ಲ ಎಂದು ಶತಮಾನಗಳಿಂದಲೂ ಊಹಿಸಲಾಗುತ್ತಿತ್ತು. ಆದರೆ ನೈಸರ್ಗಿಕ ಶಕ್ತಿಗಳ ಮುಂದೆ ಯಾರ ಊಹೆಯೂ ನಿಲ್ಲುವುದಿಲ್ಲ. 2025 ನವೆಂಬರ್ 23ರ ಬೆಳಗ್ಗೆ ಸಣ್ಣ ಭೂಕಂಪಗಳ ಸರಣಿ ಇಥಿಯೋಪಿಯಾದ ಆಫರ್ ಪ್ರದೇಶದಲ್ಲಿ ದಾಖಲಾಗಿತ್ತು. ಭೂಮಿ ವಿಚಿತ್ರ ಧ್ವನಿ ಮಾಡಿತ್ತು. ನೆಲದಲ್ಲಿ ಬಿರುಕುಗಳು ತೆರೆದು ಅದರಿಂದ ಧ್ವನಿಗಳು ಹೊರಬರುತ್ತಿದ್ದವು. ಕೆಲವು ಗ್ರಾಮಸ್ಥರು ಕೆಂಪು ಬೆಳಕಿನಂತೆ ಕಾಣುವ ಗ್ಲೋ ಅನ್ನು ನೋಡಿದ್ದರು. ನಂತರ ಮಧ್ಯಾಹ್ನ ಸುಮಾರು 12 ಗಂಟೆಯ ಸಮಯಕ್ಕೆ ಮೇಲ್ಮೈಗೆ ದೂಡಿದೆ. ನಂತರ 15ರಿಂದ 20 ನಿಮಿಷಗಳ ಒಳಗೆ ಅಗ್ನಿಸ್ತಂಭ ಅಂದರೆ ಲಾವಾ ಫೌಂಟನ್ಗಳು ಗಾಳಿಯಲ್ಲಿ ಏರಿದ್ದವು. ಆಕಾಶ ಕಪ್ಪಾಗಿ ಹೊಗೆ ಮತ್ತು ಬೂದಿ ತುಂಬಿತ್ತು. ಹತ್ತಿರದ ಹಳ್ಳಿಗಳು, ಮೇಕೆ ಕುರಿಗಳ ಮೇವು ಪ್ರದೇಶಗಳು ಆಶ್ನಲ್ಲಿ ಮುಚ್ಚಿ ಹೋಗಿದ್ದವು. ವಾರಗಳಿಗೆ ಉಸಿರಾಟ ತೊಂದರೆ, ಮೇವು ಸಂಪೂರ್ಣವಾಗಿ ನಾಶವಾಗಿತ್ತು. ಸ್ನೇಹಿತರೆ, ಈ ಸ್ಫೋಟಕ್ಕೆ ಮುಖ್ಯ ಕಾರಣಗಳನ್ನು ನಾವು ನೋಡುವುದಾದರೆ ಟೆಕ್ಟಾನಿಕ್ ಚಲನೆ. ಈಸ್ಟ್ ಆಫ್ರಿಕಾ ರಿಫ್ಟ್ ಒಂದು ಕೀಲು ಮಾಡಿದ ಫಲಕಗಳ ಪ್ರದೇಶ. ಆಫ್ರಿಕನ್ ಪ್ಲೇಟ್ ಎರಡು ಭಾಗಗಳಾಗುತ್ತಿದೆ. ಈ ಬಿರುಕುಗಳಿಂದಲೇ ಮ್ಯಾಗ್ಮಾ ಮೆತ್ತಗೆ ಮೇಲಕ್ಕೆ ಬರುತ್ತಿತ್ತು. 2025ರಲ್ಲಿ ಟೆಕ್ಟಾನಿಕ್ ಶೀಟ್ ತೀವ್ರವಾಗಿ ಏರಿದ ಕಾರಣ ಮ್ಯಾಗ್ಮಾ ತಡೆದು ನಿಂತ ಮೇಲ್ಮೈ ಒಡೆದು ಹೋಗಿದೆ. 12,000 ವರ್ಷಗಳಷ್ಟು ಕಾಲ ಮ್ಯಾಗ್ಮಾ ಒಳಗೆ ಸಿಕ್ಕಿಕೊಂಡಿತ್ತು. ಒತ್ತಡದ ಗಾಳಿ ಪ್ರೆಷರ್ ಕುಕ್ಕರ್ ಇದ್ದಂತೆ. ಒತ್ತಡ ಮಿತಿಯನ್ನು ಮೀರಿದಾಗ ಸ್ಫೋಟ ಖಚಿತವಾಗಿರುತ್ತದೆ. ಮತ್ತು ನೀರು ಮತ್ತು ಮ್ಯಾಗ್ಮಾ ಸಂಪರ್ಕ.
ಭೂಗರ್ಭದ ನೀರು ಬಿಸಿ ಮ್ಯಾಗ್ಮಾ ತಲುಪಿದಾಗ ಸಿಸ್ಟಮ್ ಎಕ್ಸ್ಪ್ಲೋಷನ್ ಆಗುತ್ತದೆ. ಇದರಿಂದ ಆಶ್ ಕ್ಲೌಡ್ ಎತ್ತರಕ್ಕೆ ಸಿಡಿದು ಹೋಗುತ್ತದೆ. ಈ ಆಶ್ ಕ್ಲೌಡ್ ಭಾರತಕ್ಕೆ ಹೇಗೆ ಬಂದಿತು? ಇದು ಅನೇಕರ ಪ್ರಶ್ನೆಯಾಗಿದೆ. ಇಥಿಯೋಪಿಯಾದಲ್ಲಿ ಸ್ಫೋಟ, ಆದರೆ ಅದರ ಬೂದಿ ಭಾರತಕ್ಕೆ ಹೇಗೆ ಬಂತು? ಇದು ಜೆಟ್ ಸಿಸ್ಟಮ್, ಜೆಟ್ ಸೂತ್ರ ಎಂಬ ಗಾಳಿಪಥದ ಕಾರಣವಾಗಿದೆ. ಜೆಟ್ ಸಿಸ್ಟಮ್ ಒಂದು ತುಂಬಾ ವೇಗದ ಗಾಳಿ. ಇದು 10ರಿಂದ 16 ಕಿಲೋಮೀಟರ್ ಎತ್ತರದಲ್ಲಿ ಚಲಿಸುತ್ತಿರುತ್ತದೆ. ವಾಲ್ಕೆನೋ ಆಶ್ 14 ಕಿಲೋಮೀಟರ್ ಎತ್ತರಕ್ಕೆ ಏರಿದ ಕಾರಣ ಇದು ಗಾಳಿಯ ಪಥಕ್ಕೆ ಸೇರಿತ್ತು. ಈ ಜೆಟ್ ಸಿಸ್ಟಮ್ನ ದಿಕ್ಕು Ethiopia, Arabian, Oman, Persian Gulf, Pakistan ಮತ್ತು ಉತ್ತರ ಭಾರತದತ್ತ ಇತ್ತು. ಈ ಆಶ್ ಗಾಳಿಯೊಂದಿಗೆ 4000 ಕಿಲೋಮೀಟರ್ ಪ್ರಯಾಣ ಮಾಡಿ ಕಡೆಗೆ ಗುಜರಾತ್, ರಾಜಸ್ಥಾನ, ದೆಹಲಿ, ಪಂಜಾಬ್, ಹಿಮಾಚಲ ಪ್ರದೇಶ ಈ ಪ್ರದೇಶಗಳಲ್ಲಿ ಬೆಳಗಿನ ಆಕಾಶ ಹಠಾತ್ ಕುಹಕವಾಗಿ ಕಾಣಿಸುತ್ತಿತ್ತು. ಈ ಆಶ್ಗಳು ವಿಮಾನಯಾನಕ್ಕೆ ಏಕೆ ತೊಂದರೆ ಮಾಡುತ್ತದೆ ಎಂದು ನಾವು ಈಗ ನೋಡೋಣ. ವಾಲ್ಕೆನೋ ಆಶ್ ಅಗ್ನಿಯಲ್ಲಿ ಬೆರೆಸಿದ ಗ್ಲಾಸ್ ಕಣಗಳಾಗಿರುತ್ತದೆ. ಇವು ಕಣ್ಣಿಗೆ ಕಾಣದಷ್ಟು ಸಣ್ಣ. ವಿಮಾನಗಳಿಗೆ ಇದು ಅತ್ಯಂತ ಅಪಾಯಕಾರಿ. ಜೆಟ್ ಇಂಜಿನ್ ಒಳಗೆ ಹೋದರೆ ಕರಗಿಕೊಂಡು ಹಾನಿ ಮಾಡುತ್ತದೆ. ಸ್ನೇಹಿತರೆ, ಜೆಟ್ ಇಂಜಿನ್ಗಳು ಹೇಗೆ ಕಾರ್ಯ ಮಾಡುತ್ತದೆ ಮತ್ತು ಅದು ಏಕೆ 1700 ಡಿಗ್ರಿ ಸೆಲ್ಸಿಯಸ್ನಲ್ಲಿ ಕೂಡ ಅದು ಕರಗುವುದಿಲ್ಲ ಎಂಬ ಕುತೂಹಲಕಾರಿ ವಿಷಯವನ್ನು ನಾನು ಈ ಹಿಂದೆ ಮಾಡಿದ್ದೇನೆ. ಅದರ ಲಿಂಕ್ ಅನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನೀಡಿರುತ್ತೇನೆ, ಹೋಗಿ ಅದನ್ನು ವೀಕ್ಷಿಸಿ. ಹಾಗೂ ವಿಮಾನದ ಕಿಟಕಿಗಳನ್ನು ಸ್ಕ್ರಾಚ್ ಮಾಡುತ್ತದೆ, ವಿಸಿಬಿಲಿಟಿ ಕಡಿಮೆಯಾಗುತ್ತದೆ, ನ್ಯಾವಿಗೇಷನ್ ಸಿಸ್ಟಮ್ಗೂ ತೊಂದರೆಯಾಗುತ್ತದೆ. ಇದರಿಂದಲೇ ವಿಮಾನಯಾನ ಸಂಸ್ಥೆಗಳು ಇಂಡಿಯನ್ ಗಲ್ಫ್, ಇಂಡಿಯನ್ ಆಫ್ರಿಕಾ ಮತ್ತು ನಂತರ ಡೊಮೆಸ್ಟಿಕ್ ಫ್ಲೈಟ್ಗಳನ್ನು ರದ್ದು ಮಾಡಿ ಅಥವಾ ಬದಲಾಯಿಸಲಾಗಿತ್ತು. ದೇಶದ DGCA ತುರ್ತು ಸಲಹೆ ನೀಡಿತ್ತು, ಆಶ್ ಕ್ಲೌಡ್ ಇರುವ ಪ್ರದೇಶಗಳನ್ನು ಅವಾಯ್ಡ್ ಮಾಡಬೇಕು, ಫ್ಲೈಟ್ ರೂಟ್ ಬದಲಾವಣೆ ಕಡ್ಡಾಯ ಎಂದು. ಇನ್ನು ಇತರೆ ದೇಶಗಳ ಮೇಲಿನ ಪರಿಣಾಮವನ್ನು ನಾವು ನೋಡುವುದಾದರೆ ಯಮನ್ ಮತ್ತು ಒಮನ್ ಆಶ್ ಮೊದಲು ಇಲ್ಲಿ ತಲುಪಿತ್ತು. ಆಕಾಶದ ನೋಟವೇ ಬದಲಾಗಿತ್ತು. ಸೌದಿ ಅರೇಬಿಯಾದಲ್ಲಿ ವಾಲ್ಕೆನೋ ಆಶ್ ವಾಯುಮಂಡಲದಲ್ಲಿ ಹೆಚ್ಚಾಗಿತ್ತು. ಸಂಜೆ ಮತ್ತು ಬೆಳಗಿನ ಬಣ್ಣದಲ್ಲಿ ಸ್ವಲ್ಪ ಬದಲಾವಣೆ ಕಂಡು ಬಂದಿತ್ತು. ಇನ್ನು ಆಫ್ರಿಕಾದ ಹತ್ತಿರದ ರಾಷ್ಟ್ರಗಳನ್ನು ನಾವು ನೋಡುವುದಾದರೆ ಜಾನುವಾರುಗಳ ಮೇವಿನ ಪ್ರದೇಶಗಳ ಮೇಲೆ ಪರಿಣಾಮವನ್ನು ಬೀರಿತ್ತು. ಜ್ವಾಲಾಮುಖಿಯ ಪರಿಣಾಮ ಹವಾಮಾನಕ್ಕೆ ಎರಡು ರೂಪದಲ್ಲಿತ್ತು. ಸೂರ್ಯನ ಬೆಳಕು ತಡೆದು ತಣ್ಣಗಿಡುವಿಕೆ, ವಾಲ್ಕನಿಕ್ ಹೆರೋಸಾಲ್ಸ್ ಸೂರ್ಯನ ಕಿರಣಗಳನ್ನು ತಡೆಯುತ್ತವೆ. ಇದರ ಪರಿಣಾಮ ಕೆಲವು ದಿನಗಳ ತನಕ ಗಾಳಿ ತಣ್ಣಗಿರುತ್ತದೆ. ಸಂಜೆಗಳು ವಿಚಿತ್ರವಾದ ಕಿತ್ತಳೆ ಬಣ್ಣಕ್ಕೆ ತಿರುಗುತ್ತದೆ. ಮಳೆ ಮೋಡಗಳಲ್ಲಿ ಬದಲಾವಣೆ ಉಂಟಾಗುತ್ತದೆ. ವಾಲ್ಕೆನೋ ಆಶ್ ಕಣಗಳು ಕ್ಲೌಡ್ ಸೀಡಿಂಗ್ ಮಾಡಬಹುದು. ಕೆಲವೆಡೆ ಮಳೆ ಹೆಚ್ಚಾಗಬಹುದು, ಇನ್ನು ಕೆಲವೆಡೆ ಮಳೆ ಕಡಿಮೆಯಾಗಬಹುದು. ಈ ಮೇಲಿನ ಎಲ್ಲಾ ಲಕ್ಷಣಗಳು ಕೆಲವು ದಿನ ಅಥವಾ ವಾರಗಳಲ್ಲಿ ಕಡಿಮೆಯಾಗುತ್ತದೆ. ಇದು ದೊಡ್ಡದಾದ ಕ್ಲೈಮೇಟ್ ಚೇಂಜ್ ಅಲ್ಲ, ಆದರೆ ಟೆಂಪ್ರವರಿ ಅಟ್ಮಾಸ್ಫಿಯರ್ ಡಿಸ್ಟರ್ಬೆನ್ಸ್ ಆಗಿರುತ್ತದೆ. ಇನ್ನು ಈ ಜ್ವಾಲಾಮುಖಿಯ ಕಾರಣ ಸ್ಥಳೀಯ ಜನರ ಜೀವನ ಹೇಗೆ ಬದಲಾಗುತ್ತದೆ ಎಂದು ನಾವು ನೋಡುವುದಾದರೆ, ಅಫರ್ ಪ್ರದೇಶದ ಸ್ಥಳೀಯರ ಜೀವನಕ್ಕೆ ಇದು ದೊಡ್ಡ ಹೊಡೆತವಾಗಿದೆ.
ಜಾನುವಾರುಗಳಿಗೆ ತೊಂದರೆ ಉಂಟಾಗುತ್ತದೆ. ಆಶ್ ನೆಲಕ್ಕೆ ಬಿದ್ದಾಗ ಮೇವು ಸಂಪೂರ್ಣವಾಗಿ ಹಾಳಾಗುತ್ತದೆ. ಹುಲ್ಲು ಬೂದಿಯಿಂದ ತುಂಬಿದರೆ ಅದು ಜಾನುವಾರುಗಳಿಗೆ ವಿಷವಾಗಿ ಪರಿಣಮಿಸುತ್ತದೆ. ನೀರು ಮತ್ತು ಬಾವಿಯ ಮೂಲಗಳು ಆಶ್ನಿಂದ ಮಲಿನವಾಗುತ್ತದೆ. ಇನ್ನು ಆರೋಗ್ಯ ಸಮಸ್ಯೆಗಳು. ಸ್ಫೋಟದ ಹತ್ತಿರದ ಪ್ರದೇಶಗಳಲ್ಲಿ ಉಸಿರಾಟ ತೊಂದರೆ, ಕಣ್ಣು ಕಡಿಯುವುದು ಹಾಗೂ ಮಕ್ಕಳಿಗೆ ಶ್ವಾಸಕೋಶದ ಸಮಸ್ಯೆಗಳು ಉಂಟಾಗುತ್ತದೆ. ಇನ್ನು ಆಶ್ನ ಮಳೆ ಬಂದಾಗ ಇದು ಸಿಮೆಂಟ್ನ ರೀತಿ ಗಟ್ಟಿಯಾಗಿ ಒಂದು ಪದರ ರೂಪುಗೊಳ್ಳುತ್ತದೆ. ಇದರಿಂದ ಸುರಕ್ಷತೆ ಪಡೆಯುವುದು ಬಹಳ ಕಷ್ಟವಾಗಿರುತ್ತದೆ. ಹೈಲಿ ಗುಬ್ಬಿ ಒಂದು ಸಿಂಗಲ್ ಎರಪ್ಷನ್ ಮಾತ್ರ ಅಲ್ಲ, ಇದು ಎರಪ್ಷನ್ ಸೈಕಲ್ ಆರಂಭವಾಗುವ ಸೂಚನೆ ಎಂದು ಭೂ ವಿಜ್ಞಾನಿಕರು ಹೇಳುತ್ತಿದ್ದಾರೆ. ಅಂದರೆ ಬರುವ ವಾರಗಳಲ್ಲಿ ಅಥವಾ ತಿಂಗಳುಗಳಲ್ಲಿ ಲಾವಾ ಫ್ಲೋಗಳು ಹೆಚ್ಚಾಗುತ್ತದೆ, ಎಮಿಷನ್ಸ್ ಕೂಡ ಹೆಚ್ಚಾಗಬಹುದು, ಸಣ್ಣ ಸ್ಫೋಟಗಳು ಇವೆಲ್ಲ ಮತ್ತೆ ಸಂಭವಿಸಬಹುದು ಎಂದು ಹೇಳುತ್ತಿದ್ದಾರೆ. ಈ ಪ್ರದೇಶಕ್ಕೆ ಭೂ ವಿಜ್ಞಾನಿಕರ ತಂಡಗಳು ಕಳಿಸಲಾಗುತ್ತಿದೆ. ಭೂ ವಿಜ್ಞಾನಿಕರು ಹೇಳುವಂತೆ ರಿಫ್ಟ್ ವ್ಯಾಲಿಯ ಭಾಗವು ಮುಂದಿನ ಶತಮಾನಗಳಲ್ಲಿ ಇನ್ನೂ ಹಲವು ಜ್ವಾಲಾಮುಖಿಯ ಸ್ಫೋಟಗಳನ್ನು ಕಾಣಬಹುದು. ಇಲ್ಲಿನ ಭೂಮಿಯು ಬ್ರೇಕಿಂಗ್ ಪಾರ್ಟ್ನ ಪ್ರದೇಶವಾಗಿದೆ. ಪರಿಣಾಮವಾಗಿ ಹೊಸ ಸಮುದ್ರವು ಸಾವಿರಾರು ವರ್ಷಗಳಲ್ಲಿ ರೂಪುಗೊಳ್ಳಬಹುದು. ಸ್ನೇಹಿತರೆ, ಇಥಿಯೋಪಿಯಾದ ಹೈಲಿ ಗುಬ್ಬಿ ಜ್ವಾಲಾಮುಖಿಯು 12,000 ವರ್ಷಗಳ ನಂತರ ಸ್ಫೋಟಿಸಿದೆ. 14 ಕಿಲೋಮೀಟರ್ ಎತ್ತರಕ್ಕೆ ಆಶ್ ಕ್ಲೌಡ್ ಅನ್ನು ಕಳುಹಿಸಿದೆ. ಜೆಟ್ ಸಿಸ್ಟಮ್ ಗಾಳಿಯಿಂದ ಅದು 4,000 ಕಿಲೋಮೀಟರ್ ದೂರದ ಭಾರತ ಸೇರಿ ಅನೇಕ ದೇಶಗಳಿಗೆ ತಲುಪಿತ್ತು. ಫ್ಲೈಟ್ಸ್ ಕ್ಯಾನ್ಸಲ್ ಆಗಿ ವೆದರ್ ಚೇಂಜ್, ಜನ ಜಾನುವಾರು ಸಮಸ್ಯೆಗಳು ಇವೆಲ್ಲವೂ ಸಂಭವಿಸಿತ್ತು. ಜ್ವಾಲಾಮುಖಿ ಎಂದರೆ ಕೇವಲ ಅಗ್ನಿ ಮತ್ತು ಲಾವಾ ಮಾತ್ರ ಅಲ್ಲ, ಇದು ಭೂಮಿಯ ಒಳಗಿನ ಚಲನೆ, ಶಕ್ತಿಯ ಬಿಡುಗಡೆ ಮತ್ತು ದೂರದ ದೇಶಗಳವರೆಗೂ ಪರಿಣಾಮ ಬೀರುವ ನೈಸರ್ಗಿಕ ಘಟನೆಯಾಗಿದೆ. ಸ್ನೇಹಿತರೆ, ಈ ವಿಷಯದ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯವನ್ನು ಕೆಳಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಭೇಟಿ ಮಾಡುತ್ತೇನೆ. ಧನ್ಯವಾದಗಳು.